Hi friends, welcome to my channel. Video ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲ ಕ್ಲಿಕ್ ಮಾಡ್ಕೊಳ್ಳಿ. ಅಲೋವೆರಾವನ್ನು ನಮ್ಮ ತ್ವಚೆಗೆ, ಮುಖಕ್ಕೆ ಬಳಸುವುದರಿಂದ ಮುಖದಲ್ಲಿನ ಮೊಡವೆಯಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಹೋಗಲಾಡಿಸಬಹುದು. ಸುಂದರವಾಗಿ ಕಾಣುವುದು, ಕೋಮಲವಾದ ತ್ವಚೆಯನ್ನು ಹೊಂದುವುದು ಪ್ರತಿಯೊಬ್ಬರ ಬಯಕೆಯಾಗಿರುತ್ತದೆ. ಆದರೆ ಮಾರುಕಟ್ಟೆಯಲ್ಲಿ ಸಿಗುವ ರಾಸಾಯನಿಕಗಳನ್ನು ಬಳಸಿರುವ ಕ್ರೀಮ್ಗಳನ್ನು ನಾವು ಬಳಸುತ್ತೇವೆ. ಇದರಿಂದ ನಮ್ಮ ಚರ್ಮಕ್ಕೆ ಹಾನಿಯೇ ಹೆಚ್ಚು ಹೊರತು ಪ್ರಯೋಜನಗಳೇನಿಲ್ಲ. ಅದರ ಬದಲಿಗೆ ನೈಸರ್ಗಿಕವಾಗಿ ಸಿಗುವ ಆಲೋವೆರಾ ಜೆಲ್ ಅನ್ನು ಬಳಸಿದರೆ ಇದರಿಂದ ತ್ವಚೆಗೆ ಲಾಭವಿದೆ. ಜೊತೆಗೆ ಯಾವುದೇ ರಾಸಾಯನಿಕಗಳನ್ನು ಬಳಸಲಾಗಿರುವುದಿಲ್ಲ. ನೀವು ಮನೆಯಲ್ಲೇ ಆರಾಮವಾಗಿ ಆಲೋವೆರಾವನ್ನು ನಿಮ್ಮ ಮುಖಕ್ಕೆ ಬಳಸಬಹುದು. ಇದನ್ನು ಕೂದಲಿಗೂ ಬಳಸುತ್ತಾರೆ, ಮುಖಕ್ಕೂ ಬಳಸುತ್ತಾರೆ. ಒಟ್ಟಿನಲ್ಲಿ ಸೌಂದರ್ಯವನ್ನು ವೃದ್ಧಿಸುವಲ್ಲಿ ಆಲೋವೆರಾದ ಪಾತ್ರ ಪ್ರಮುಖವಾಗಿದೆ. ಹಾಗಾದರೆ ಈಗ ಆಲೋವೆರಾದಲ್ಲಿ ಯಾವೆಲ್ಲ ಗುಣಗಳಿವೆ ತಿಳಿಯೋಣ ಬನ್ನಿ. ಆಲೋವೆರಾದಲ್ಲಿ ಆಂಟಿಫಂಗಲ್, ಆಂಟಿಬ್ಯಾಕ್ಟೀರಿಯಾ ಗುಣಗಳಿವೆ. ಇವು ಮುಖದಲ್ಲಿ ಮೂಡುವ ಮೊಡವೆಗಳು, ಪಿಗ್ಮೆಂಟೇಷನ್ ಅಂತಹ ಚರ್ಮದ ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತದೆ. ಅದಕ್ಕಾಗಿಯೇ ನೀವು ಗಮನಿಸಿರಬಹುದು, ಪಿಂಪಲ್ ಹೋಗಲಾಡಿಸಲು ಬಳಸುವ ಫೇಸ್ ವಾಶ್ನಲ್ಲಿ ಆಲೋವೆರಾ ಜೆಲ್ ಅನ್ನು ಬಳಸಲಾಗಿರುತ್ತದೆ. ಆದರೆ ಅದರಲ್ಲಿರುವ ಆಲೋವೆರಾಕ್ಕಿಂತ ನೈಸರ್ಗಿಕವಾಗಿ ಬೆಳೆದಿರುವ ಆಲೋವೆರಾವನ್ನು ಬಳಸುವುದು ಬಹಳ ಒಳ್ಳೆಯದು. ಈಗ ಆಲೋವೆರಾ ಯಾವೆಲ್ಲ ಚರ್ಮದ ಸಮಸ್ಯೆಗಳಿಗೆ ಉಪಕಾರಿ ಎಂದು ತಿಳಿಯೋಣ ಬನ್ನಿ. ಮೊಡವೆ, ಬಿಸಿಲಿನಿಂದ ಟ್ಯಾನ್, ಸಣ್ಣ ಪುಟ್ಟ ಗಾಯಗಳು, ಒಣ ಚರ್ಮ, ಕಡಿತ ಅಥವಾ ಚರ್ಮದ ಗಾಯಗಳು, ಹುಣ್ಣುಕಡ್ಡಿ, ರಾಸಾಯನಿಕವಾಗಿ ಹಾನಿಗೊಳಗಾದ ಚರ್ಮದ ಸುಕ್ಕುಗಳು, ಕೀಟಗಳು ಕಚ್ಚಿರುವುದಕ್ಕೆ ಮತ್ತು ಸನ್ ಟ್ಯಾನ್ ಹೋಗಲಾಡಿಸಲು ಆಲೋವೆರಾವನ್ನು ಬಳಸುತ್ತಾರೆ. ಅದರಲ್ಲೂ ಆಲೋವೆರಾವನ್ನು ಸನ್ ಟ್ಯಾನ್ ಹೋಗಲಾಡಿಸಲು ಹೆಚ್ಚಾಗಿ ಬಳಸುತ್ತಾರೆ. ಬೇಸಿಗೆಯಲ್ಲಿ ಬಿಸಿಲಿನಲ್ಲಿ ಓಡಾಡಿ ಮೈ ಹಾಗೂ ಮುಖದಲ್ಲೆಲ್ಲ ಸನ್ ಟ್ಯಾನ್ ಆಗುತ್ತದೆ. ಇದರಿಂದ ಮುಖ ಕಪ್ಪಾಗಿ ಕಾಣುತ್ತದೆ. ಈ ಕಪ್ಪನ್ನು ಹೋಗಲಾಡಿಸಲು ಆಲೋವೆರಾವನ್ನು ಬಳಸಲಾಗುತ್ತದೆ. ಈಗ aloe vera tan face mask ಅನ್ನು ಯಾವ ರೀತಿ ತಯಾರಿಸುವುದು ಹಾಗೂ ಇದನ್ನು ಬಳಸುವುದು ಹೇಗೆ ಅನ್ನೋದನ್ನು ತಿಳಿಯೋಣ ಬನ್ನಿ. ಆಲೋವೆರಾ ಫೇಸ್ ಮಾಸ್ಕ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಆಲೋವೆರಾ ಜೆಲ್ ಒಂದು ಚಮಚ, ಜೇನುತುಪ್ಪ ಅರ್ಧ ಚಮಚ, ನಿಂಬೆ ರಸ ಒಂದು ಚಮಚ, ರೋಸ್ ವಾಟರ್ ಅರ್ಧ ಚಮಚ. ಈಗ ಆಲೋವೆರಾ ಫೇಸ್ ಮಾಸ್ಕ್ ಮಾಡುವುದು ಹೇಗೆ? ಮೊದಲು ಒಂದು ಬೌಲ್ನಲ್ಲಿ ಒಂದು ಚಮಚ ಆಲೋವೆರಾ ಜೆಲ್ ಅನ್ನು ತೆಗೆದುಕೊಂಡು ಅದಕ್ಕೆ ಜೇನುತುಪ್ಪವನ್ನು ಸೇರಿಸಿ. ನಂತರ ಅದಕ್ಕೆ ನಿಂಬೆ ರಸ ಮತ್ತು ರೋಸ್ ವಾಟರ್ ಮಿಕ್ಸ್ ಮಾಡಿ. ಈಗ ನಿಮ್ಮ ಆಲೋವೆರಾ ಫೇಸ್ ಮಾಸ್ಕ್ ಸಿದ್ಧವಾಗಿದೆ.
ಇದನ್ನು ಮುಖಕ್ಕೆ ಹಚ್ಚುವ ಮೊದಲು ಮುಖವನ್ನು ಚೆನ್ನಾಗಿ ತೊಳೆಯಿರಿ. ನಂತರ ಅದನ್ನು ಮುಖಕ್ಕೆ ಹಚ್ಚಿ ಮತ್ತು ಕೈಗಳಿಂದ ಮೆಲ್ಲಗೆ ಮಸಾಜ್ ಮಾಡಿ. ಇದಾದ ನಂತರ ಈ ಪ್ಯಾಕ್ ಅನ್ನು ಕನಿಷ್ಠ ಹದಿನೈದು ನಿಮಿಷಗಳ ಕಾಲ ಬಿಡಿ. ಅದಾದ ನಂತರ ಸಾಮಾನ್ಯ ನೀರಿನಿಂದ ಮುಖವನ್ನು ತೊಳೆಯಿರಿ. ಈ ಫೇಸ್ ಪ್ಯಾಕ್ ಅನ್ನು ಎರಡರಿಂದ ಮೂರು ಬಾರಿ ಬಳಸಿ. ಕೆಲವೇ ದಿನಗಳಲ್ಲಿ ನಿಮ್ಮ ವ್ಯತ್ಯಾಸವನ್ನು ಕಾಣುವಿರಿ. ತಿನ್ನುವ ಆಹಾರ ಮತ್ತು ಬಳಸುವ ನೀರಿನಿಂದಲೂ ಕೂದಲು ಉದುರಿ ಬೊಕ್ಕತಲೆ ಸಮಸ್ಯೆ ಮತ್ತು ಕೂದಲು ಹೆಚ್ಚು ಉದುರುವ ಸಮಸ್ಯೆ ಈಗ ಎಲ್ಲರಲ್ಲೂ ಕಾಣಿಸಿಕೊಳ್ಳುತ್ತಿದೆ. ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಕೇಶರಾಶಿಯನ್ನು ಆರೋಗ್ಯಕರವಾಗಿ ಮತ್ತು ಉತ್ತಮ ಆಕರ್ಷಣೆಯಿಂದ ಕಂಗೊಳಿಸುವಂತೆ ಮಾಡುವುದು ಅಲೋವೆರಾ. ಅಲೋವೆರಾ ಬಳಸುವುದರಿಂದ ಕೂದಲಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸಬಹುದು. ಗಣನೀಯವಾದ ಅಲೋವೆರಾ ಆರೈಕೆಯು ಕೇಶರಾಶಿಗಳನ್ನು ತೇವಾಂಶದಿಂದ ಕೂಡಿರುವಂತೆ ಮಾಡುತ್ತದೆ. ಕೂದಲುಗಳ ಜೀವಕೋಶಗಳಲ್ಲಿ ಜೀವ ತುಂಬಿ ಉದುರುವ ಸಮಸ್ಯೆ, ಕಿಸಿಲೊಡೆಯುವ ಸಮಸ್ಯೆ, ಬಣ್ಣ ಕಳೆದುಕೊಳ್ಳುವ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸುತ್ತದೆ. ಚಿಕಿತ್ಸೆ ಅಥವಾ ಆರೈಕೆಯನ್ನು ಪ್ರಾರಂಭಿಸಿದ ಕೆಲವೇ ದಿನಗಳಲ್ಲಿ ಕೇಶರಾಶಿಗಳು ದಟ್ಟವಾಗಿ ಬೆಳೆದು ಹೊಳಪಿನಿಂದ ಕೂಡಿರುವಂತೆ ಮಾಡುವುದು. ಕೂದಲಿಗೆ ನಿತ್ಯವೂ ಮಾಯಿಶ್ಚರೈಸ್ ಆರೈಕೆಯನ್ನು ನೀಡಬೇಕು ಎನ್ನುವ ಬಯಕೆ ನಿಮ್ಮದಾಗಿದ್ದರೆ ಹೀಗೆ ಒಮ್ಮೆ ಮಾಡಿ ನೋಡಿ. ಸ್ಪ್ರೇ ಬಾಟಲ್ ಅಲ್ಲಿ ಒಂದು ಕಪ್ ನೀರು ಮತ್ತು ಅರ್ಧ ಕಪ್ ಅಲೋವೆರಾ ರಸವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣಗೊಳಿಸಿ. ಈಗ ಕೇಶರಾಶಿಯನ್ನು ತೊಳೆದ ನಂತರ ಅಲೋವೆರಾ ಮಿಶ್ರಿತ ನೀರನ್ನು ಕೇಶರಾಶಿಗೆ ಸಿಂಪಡಿಸಿ. ಬಳಿಕ ಹಾಗೆಯೇ ಒಣಗಲು ಬಿಡಿ. ಒಣಗಿದ ನಂತರ ಕೂದಲನ್ನು ತೊಳೆಯಿರಿ. ಹೀಗೆ ವಾರಕ್ಕೊಮ್ಮೆ ಮಾಡಿ ನೋಡಿ, ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತದೆ. ಆದಷ್ಟು ಮನೆಯಲ್ಲೇ ತಯಾರಿಸಿಕೊಂಡ ಅಲೋವೆರಾ ರಸವನ್ನು ಬಳಸಿ.